1 ಟನ್ ಪೇಪರ್ ತಯಾರು ಮಾಡೋದಕ್ಕೆ 1.5 ಟನ್ ಮರ ಕಡಿಬೇಕು ನೀವು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಸೊ ನಾನು ತಯಾರು ಮಾಡ್ತಾ ಇದ್ದಿದ್ದು non wood raw material, example any agriculture waste.
hmm
ಪಾರ್ಥೇನಿಯಮಲ್ಲಿ paper ಮಾಡಿದೆ.
ಹ್ಮ್ ಹ್ಮ್
ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಅನ್ನ ಬಿಸಾಕ್ತೀರಾ, ಅದೇ ಫ್ರೂಟ್ಸು, ನೆಕ್ಸ್ಟು ಫ್ರೂಟ್ಸು ಆ ಸಿಪ್ಪೆ ಎಲ್ಲ ಬಿಸಾಕ್ತೀರಾ, ಅದರಲ್ಲಿ ಪೇಪರ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಬ್ರೆಡ್ಡು, ಕೇಕು ಏನು ಕೆಟ್ಟೋಗಿರುತ್ತೆ ಅದನ್ನು ಬಿಸಾಕ್ತೀರಾ, ಅದು ರೀಸೈಕಲ್ ಮಾಡಿ ಮರುಬಳಕೆ ಮಾಡಿ ಪೇಪರ್ ಮಾಡ್ಬೋದು.
ಓಹ್!
ಅಲ್ಲಿಂದ ದೇವ್ರ ಮನೆಗೆ ಕರ್ಕೊಂಬರ್ತೀನಿ. ದೇವ್ರ ಮನೆಯಲ್ಲಿ ನೀವು ಹೂವು ಮತ್ತು ಇದೆಲ್ಲ ಹಾಕಿರ್ತೀರ, ಏನೋ ಸಂಜೆ ಅದನ್ನು ಬಿಸಾಕ್ತೀರಾ, ಸೊ ಅದನ್ನು ಮರುಬಳಕೆ ಮಾಡಿಕೊಂಡು ಪೇಪರ್ ಮಾಡ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅಡುಗೆ ಮನೆ ಏನು ವೇಸ್ಟ್ ಇದೆ, ವೆಟ್ ವೇಸ್ಟನ್ನು ಉಪಯೋಗಿಸ್ಕೊಂಡು ನೀವು ತರಕಾರಿ ವೇಸ್ಟ್, ಎಸ್ಪೆಷಲಿ ತರಕಾರಿ ವೇಸ್ಟಲ್ಲಿ ಪೇಪರ್ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ಏನು ಡಸ್ಟ್ಬಿನ್ಗೆ ಹೋಗಲ್ಲ. ಸೊ ಇವರು ಮೈಸೂರು ಇವತ್ತು ದೊಡ್ಡ ಸಮಸ್ಯೆ ಆಗಿದೆ ಗಾರ್ಬೇಜ್.
ಹ್ಮ್ ಹ್ಮ್
ಸೊ ಗಾರ್ಬೇಜ್ ಆಚೆ ಹೋಗೋದೇ ಇಲ್ಲ ನಿಮ್ಮ ಮನೆ ಆಚೆ.
ಹ್ಮ್ ಹ್ಮ್ ಹ್ಮ್
So it can be recycled in house itself. ಮನೆಯಲ್ಲೇ ಅದನ್ನು ನೀವು ಮರುಬಳಕೆ ಮಾಡಿ ಪೇಪರ್ ಮಾಡ್ಬೋದು. ಸೊ ಎಲ್ಲರೂ ಆರೋಗ್ಯವಾಗಿರ್ತೀವಿ, ಪರಿಸರ ಸ್ನೇಹಿ.
ವೆರಿ ನೈಸ್. ಖಂಡಿತ. ಹ್ಮ್ ಹ್ಮ್ ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್, ಹೇಳಿ ಸರ್.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ಏನು ಮಾಡ್ತೀರಾ ಹೇಳಿ ಸರ್ ಸ್ವಲ್ಪ.
ನನ್ನ ಹೆಸರು ಎನ್ ಲಕ್ಷ್ಮಣರಾವ್ ಪವಾರ್ ಅಂತ, ಗಾವಡಗೆರೆ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಹಾಂ ಹಾಂ Okay sir.
So ನಾನು 1978ನೇ ಇಸ್ವಿಲಿ
ಹಾಂ sir.
Managers course in handmade paper industry ಅಂದ್ಬಿಟ್ಟು ಪೂನಾದಲ್ಲಿ ಮಾಡಿದೆ ಅದನ್ನು.
ಓ, ನೀವು ಹ್ಯಾಂಡ್ ಮೇಡ್ ಪೇಪರ್ನ ಅವಾಗಲೇ ಮಾಡ್ತಾ ಇದ್ರಿ 78ನೇ ಇಸ್ವಿನಲ್ಲಿ?
ಹಾಂ, ಆವಾಗಲೇ. ಹಾಂ, ಆವಾಗ ಅದು ಟ್ರೈನಿಂಗ್ ಆ್ಯಕ್ಚುಲಿ ಅದು training institute cum production cum research institute ಮೂರು ಇದೆ ಅದು ಇನ್ಸ್ಟಿಟ್ಯೂಟು ಅದು.
Okay okay, very nice. Okay sir.
ಸೊ ಆವಾಗಲೇ ಕಾಂಗ್ರೆಸ್ ಹುಲ್ಲಲ್ಲಿ ಪೇಪರ್ ಮಾಡಿದ್ದೆ ನಾನು.
ಓ, ಪಾರ್ಥೇನಿಯಮಲ್ಲಿ.
ಪಾರ್ಥೇನಿಯಮಲ್ಲಿ ಪೇಪರ್ ಮಾಡಿದೆ.
ಹಾಂ ಹಾಂ ಹಾಂ
ನಮ್ಮದು ಗದ್ದೆ ಇತ್ತು, ಗದ್ದೆ ಭತ್ತದ ಹುಲ್ಲು ಮತ್ತು ಪಾರ್ಥೇನಿಯಮ್ಮು ತೊಗೊಂಡೋಗಿ ಅಲ್ಲಿ ಪೇಪರ್ ಮಾಡಿದ್ದೆ ನಾನು.
Okay sir.
But parthenium ಅದು ಪೇಪರು ಅಲರ್ಜಿ ಆಗುತ್ತೆ ಅಂದ್ಬಿಟ್ಟು ಸ್ಕಿನ್ ಇದಾಗುತ್ತೆ ಅಂತ ಅದನ್ನು ಬಿಟ್ಟೆ.
ಹ್ಞೂ.
ಬಟ್ ಭತ್ತದ ಹುಲ್ಲಲ್ಲಿ ಪೇಪರ್ ಮಾಡಿರೋದು ಈಗಲೂ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ ನಮ್ಮ ಮನೆಯಲ್ಲಿ.
ಸೊ ನೀವು ಬೇಸಿಕಲಿ ಮರ ಇಲ್ದಂಗೆ, ಅಂದರೆ ಮರ ಕಡಿದಂಗೆ.
ಹಾಂ, ನಾನ್ ವುಡ್ಡು. ನಂದು ಬೇಸಿಕ್ಕಾಗಿ ನಾನು non wood raw material.
ಹ್ಞೂ ಹ್ಞೂ
So 1 ton paper ತಯಾರು ಮಾಡೋದಕ್ಕೆ 1.5 ಟನ್ ಮರ ಕಡಿಬೇಕು ನೀವು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಸೊ ನಾನು ತಯಾರು ಮಾಡ್ತಾ ಇದ್ದಿದ್ದು non wood raw material, example any agriculture waste, any fibrous material, but non wood raw material, ಬಟ್ಟೆ ಚಿಂದಿ ಆಗಲಿ, ವೇಸ್ಟ್ ಪೇಪರ್ ಆಗಲಿ, ರೀಸೈಕಲ್ ಮರುಬಳಕೆ ಮಾಡಿ ಪೇಪರ್ ತಯಾರು ಮಾಡ್ತಾ ಇದ್ದಿದ್ದು ನಾನು.
ಹ್ಞೂ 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 ಹ್ಞೂ
ಅದು ಸುಮಾರು 78ರಿಂದ ಇದುವರೆಗೂ 2010ನೇ ಇಸ್ವಿವರೆಗೆ ಅದನ್ನು ನಡೆಸಿದೆ.
ಹ್ಞೂ ಹ್ಞೂ ಹ್ಞೂ
ನಂದು ಕೈಗಾರಿಕೆನ ಒಂದು 25 ಜನಕ್ಕೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿದ್ದೆ ನಂದು ನಮ್ಮ ಇದರಲ್ಲೇ, ನಮ್ಮ ಇಂಡಸ್ಟ್ರಿನಲ್ಲೇ.
ಹ್ಞೂ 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 Very good sir, nice.
So ಈಗ ಸದ್ಯಕ್ಕೆ ವರ್ಕ್ಶಾಪ್ಗಳು ಕಂಡಕ್ಟ್ ಮಾಡ್ತೀನಿ. ಮಕ್ಕಳು ಮನೆಯಲ್ಲೇ ಪೇಪರ್ ಮಾಡೋದು as a hobby.
Hmm
As a hobby I conduct workshop in schools, colleges, even senior citizens.
hmm ಹ್ಞೂ ಹ್ಞೂ
ಅವ್ರಿಗೆಲ್ಲ ಒಂಥರ BP ಮತ್ತು ಶುಗರು ಎಲ್ಲ ಕಡಿಮೆ ಆಗಿದೆ. ಆ್ಯಸ್ ಎ ಹಾಬಿ ಥರ ಅದು ಕಲಿಸ್ಕೊಡ್ತೀನಿ.
ಹ್ಞೂ ತುಂಬ
ನಿಮ್ಮ ಮನೆಯಲ್ಲೇ ಇದೆ ತ್ಯಾಜ್ಯ ವಸ್ತು, ಅದನ್ನು ಮರುಬಳಕೆ ಮಾಡಿ ಪೇಪರ್ ತಯಾರು ಮಾಡ್ಬೋದು.
ನೀವು ಹೇಳ್ತಾ ಇದ್ರಿ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಅಂತ.
A4 size. ಈರುಳ್ಳಿ ಸಿಪ್ಪೆ, ಅಡುಗೆ ಮನೆ ಫಸ್ಟ್ ನಿಮ್ಗೆ ಅಡುಗೆ ಮನೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಅಡುಗೆ ಮನೆ ವೇಸ್ಟ್.
ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಅನ್ನ ಬಿಸಾಕ್ತೀರಾ, ಅದೇ ಫ್ರೂಟ್ಸು, ನೆಕ್ಸ್ಟು ಫ್ರೂಟ್ಸು ಆ ಸಿಪ್ಪೆ ಎಲ್ಲ ಬಿಸಾಕ್ತೀರ, ಅದರಲ್ಲಿ ಪೇಪರ್ ಆಗುತ್ತೆ.
ಹ್ಞೂ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಬ್ರೆಡ್ಡು, ಕೇಕು ಏನು ಕೆಟ್ಟೋಗಿರುತ್ತೆ ಅದನ್ನು ಬಿಸಾಕ್ತೀರ, ಅದು ರೀಸೈಕಲ್ ಮಾಡಿ ಮರುಬಳಕೆ ಮಾಡಿ ಪೇಪರ್ ಮಾಡ್ಬೋದು.
ಓಹ್!
ಅಲ್ಲಿಂದ ದೇವ್ರ ಮನೆಗೆ ಕರ್ಕೊಂಬರ್ತೀನಿ. ದೇವ್ರ ಮನೆಯಲ್ಲಿ ನೀವು ಹೂವು ಮತ್ತು ಇದೆಲ್ಲ ಹಾಕಿರ್ತೀರ ಏನು ದೇವ್ರಿಗೆ, ಸಂಜೆ ಅದನ್ನು ಬಿಸಾಕ್ತೀರ.
ಹೌದು. ಹೌದು. ಹ್ಮ್.
ಸೊ ಅದನ್ನು ಮರುಬಳಕೆ ಮಾಡಿಕೊಂಡು ಪೇಪರ್ ಮಾಡ್ಬೋದು.
ಓಹ್! <chuckles>
Then ನಿಮಗೆ ಹಾಲಿಗೆ ಕರ್ಕೊಂಬರ್ತೀನಿ. ನಿಮಗೆ ಹಾಲಲ್ಲಿ ಏನಾದರೂ ನೀವು TV ಮತ್ತು ಬಾಕ್ಸ್ಗಳು ಏನೋ ಬರುತ್ತೆ ನೋಡಿ, ಅಮೆಝಾನ್ ಮತ್ತು ಏನು ರೊಟ್ಟೆಗಳು, paper.
ಹ್ಮ್. ಹ್ಮ್. ಹೌದು, ಹೌದು. Hmm.
So it can be recycled, you can make board out of that. ಆ ಥರ ಪರಿಸರ ಸ್ನೇಹಿ ಎಲ್ಲ.
ಹ್ಮ್ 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 ಹ್ಮ್. ಕಂಪ್ಲೀಟ್ಲಿ ಪರಿಸರ ಸ್ನೇಹಿ.
ಹಾಂ, ಪರಿಸರ ಸ್ನೇಹಿ. ಅಲ್ಲಿಂದ ನಿಮ್ಮ ಕೈ ತೋಟಕ್ಕೆ ಕರ್ಕೊಂಬರ್ತೀನಿ. ಅಲ್ಲಿಂದ ಹೊರಗಡೆ ಕೈ ತೋಟ ಕಳೆಗಳು ಏನು ಬಿಸಾಕ್ತೀರಾ ಆ ಕಳೆಗಳೆಲ್ಲ ಅದರಿಂದ ಪೇಪರ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಓಹ್!
ಸೊ ಅದನ್ನೇ ಬಿಸಾಕೋ ಅವಶ್ಯಕತೆಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅಡುಗೆ ಮನೆ ಏನು ವೇಸ್ಟ್ ಇದೆ, ವೆಟ್ ವೇಸ್ಟನ್ನು ಉಪಯೋಗಿಸ್ಕೊಂಡು ನೀವು ತರಕಾರಿ ವೇಸ್ಟ್, ಎಸ್ಪೆಷಲಿ ತರಕಾರಿ ವೇಸ್ಟಲ್ಲಿ ಪೇಪರ್ ಮಾಡ್ಬೋದು.
ಹ್ಮ್. ಹ್ಮ್.
ಸೊ ಏನೂ ಡಸ್ಟ್ಬಿನ್ಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ನಾನು ಹೇಳಿದ ಪ್ರಕಾರ ನಿಮಗೆ ಯಾವುದೇ ಮನೇಲೂ ಮಾಡ್ಬೋದು ಸಣ್ಣ ಪ್ರಮಾಣದಲ್ಲಿ, ಕಾಟೇಜ್ ಲೆವೆಲ್ಲು 3-4 ಥರ ಇದೆ ಅದು.
ಅಂದ್ರೆ ಇದಕ್ಕೆಲ್ಲಾದ್ರೂ ಇಂಡಸ್ಟ್ರಿ ಬೇಕಾ? ಮನೇಲೇ ಮಾಡ್ಕೊಂಬೋದಾ ನಾವೇ? ಓಕೆ. ಈ ವೇಸ್ಟ್‌ಗಳೆಲ್ಲ ಬಳಸ್ಕೊಂಡು ಮನೇಲೇ ಮಾಡ್ಬೋದು.
ಲಾರ್ಜ್ ಸ್ಕೇಲ್ ಮನೆಯಲ್ಲೇ ಮಾಡ್ಬೋದು ಆಸ್ ಎ ಹಾಬಿ ಥರ.
ಸಿಂಪಲ್ ಆಗಿ ಹಾಬಿ ತರ.
ಇದು ಹಾಬಿ, ಇದು ಪ್ರಾಜೆಕ್ಟ್ ಬೇರೆ ಬೇರೆ ಇದೆ.
ಹಾಬಿ. ಹ್ಮ್. ಹ್ಮ್.
ಸೊ ಇವರು ಮೈಸೂರು ಇವತ್ತು ದೊಡ್ಡ ಸಮಸ್ಯೆ ಆಗಿದೆ ಗಾರ್ಬೇಜ್.
ಹ್ಮ್. ಹ್ಮ್.
ಸೊ ಗಾರ್ಬೇಜ್ ಆಚೆ ಹೋಗೋದೇ ಇಲ್ಲ ನಿಮ್ಮ ಮನೆ ಆಚೆ.
ಹ್ಮ್ ಹ್ಮ್ ಹ್ಮ್.
So it can be recycled in house itself. ಮನೆಯಲ್ಲೇ ಅದನ್ನು ನೀವು ಮರುಬಳಕೆ ಮಾಡಿ ಪೇಪರ್ ಮಾಡ್ಬೋದು. ಸೊ ಎಲ್ಲರೂ ಆರೋಗ್ಯವಾಗಿರ್ತೀವಿ.
Very nice. ಖಂಡಿತ ಸರ್.
ಹಾಂ
ನಿಮ್ಮ ಮತ್ತೊಮ್ಮೆ ಭೇಟಿ ಮಾಡ್ತೀವಿ. ನಿಮ್ಮ ಸಂಪರ್ಕ ಸಂಖ್ಯೆ ಒಂದ್ಸರಿ ಹೇಳಿ.
ಹಾಂ ಓಕೆ.
ಒಂದ್ಸರಿ ಒಂದು ವರ್ಕ್‌ಶಾಪ್ ಕಂಡಕ್ಟ್ ಮಾಡ್ಬಿಟ್ಟು ಯಾವ ತರ ಇದು ಮಾಡಬೇಕು ಅಂತ ತೋರ್ಸೋಣ ಸರ್, ಹೇಳೋಣ ಜನಗಳಿಗೆ.
ಹಾಂ, ಖಂಡಿತ.
ಖಂಡಿತ.
ನನ್ನ ಮೊಬೈಲ್ ಸಂಖ್ಯೆ 8762569029. ದಯವಿಟ್ಟು ವಾಟ್ಸಪ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ ದಯವಿಟ್ಟು.
ಓಕೆ ಸರ್, ಓಕೆ.
<laughs> ಮೆಸೇಜ್ ಆರ್ ಇದು ಅಷ್ಟೇ.
ಖಂಡಿತ. ಆಯಿತು ಸರ್, ಆಯಿತು.
ಹಾಂ, okay, thank you Sandeep, thank you.
Thank you, thank you very much sir. Very nice, very nice, very nice. Thank you.
<laughs>